ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ನಮಸ್ಕಾರ ವೀಕ್ಷಕರೇ, ಮಿಶ್ರಿಕೋಟಿಯಲ್ಲಿ ನ್ಯಾಯ ಬೇಡುತ್ತಿದೆ ಹಿರಿಯ ಜೀವ ಸೀತಾಬಾಯಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ಕೆಲವೊಂದು ಸತಿ ಈ ಜೀವನದ ಸಂಧ್ಯಾಕಾಲದಲ್ಲಿ ಯಾವ ರೀತಿ ಸಮಸ್ಯೆಗಳು ಬರ್ತವೆ, ಯಾಕಂದ್ರೆ ಇದು ಹ್ಯಾಪಿ ಆಗಿರ್ಬೇಕು, ಖುಷಿ ಆಗಿರ್ಬೇಕು ಅನ್ನೋ ಕಾಲದಲ್ಲಿ ಅದು ನೆಲ ಬಂದು ಬಡಿತದೆ ಅನ್ನಂಗೆ ಇಲ್ಲಿ ನೆಲ ಏನ್ ಬಡಿಲಿಲ್ಲ, ಆದ್ರೆ ಆ ನೆಲಕ್ಕೋಸ್ಕರ ಒಂದು ಹೋರಾಟ ಸ್ಟಾರ್ಟ್ ಆಗಿದೆ. ಸೀತಾಬಾಯಿ ರಜಪೂತ್ ಅಂತ ಹೇಳಿ ಎಂಬತ್ತು ವರ್ಷದ ವಯೋವೃದ್ಧೆ ಈಕೆ. ಏನಾಗಿತ್ತು ಅಂತಂದ್ರೆ ಅದು ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಅಂತ ಹೇಳಿ ಈಕೆ ಎಂಬತ್ತು ವರ್ಷ ಯಜಮಾನರು ತೀರ್ಕೊಂಡಿದ್ದಾರೆ. ಹಾಗೆ ಆ ಹೆಣ್ಮಕ್ಳಿದ್ದಾರೆ ಮನೆಯಲ್ಲಿ, ಒಬ್ಬ ಮಗ ಇದ್ದಾನೆ, ಆತನಿಗೆ ಸ್ಮೃತಿ ಸರಿ ಇಲ್ಲ. ಇಲ್ಲಿ ವಾರ್ಡ್ ನಂಬರ್ ಆರರ ಕಥೆ ಇದು. ಏನಾಗಿತ್ತು ಅಂದ್ರೆ ಇಲ್ಲಿ ಬೋವಿ ಓಣಿ ಅಂತಿದೆ, ಅದ್ರ ಪಕ್ಕದಲ್ಲಿ ಒಂದು ಗುಡಿ ಇದೆ. ಅಲ್ಲಿ ಆ ಶಿಶುನಾಳ ಶರೀಫರ ಮಠ ಇದೆ, ಅಲ್ಲಿ ಶರೀಫರ ಮಠ ಅಂತ ಹೇಳ್ತಾರೆ ಅದಕ್ಕೆ. ಅಲ್ಲಿ ಅಲ್ಲಿ ಕೆಲವೊಂದು ಜಾಗ ನಮ್ಮದು, ನಮ್ಮ ಜಾಗವನ್ನ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಇವರ ಅಹವಾಲು. ಇಲ್ಲಿ ಆ ಒಂದು ಮಾತು ನಿಮ್ಗೆ ಹಾಡು ಕೇಳಿರ್ಬೇಕೀಗ, ಶಿಶುನಾಳರ ಮಠ ಅನ್ನೋದಕ್ಕೆ ನಾ ಹೇಳ್ತೇನೆ, ಕೋಡಗನ ಕೋಳಿ ನುಂಗಿತ್ತ ನೋಡವ, ಕೋಡಗನ ಕೋಳಿ ನುಂಗಿತ್ತ ಅಂತ ಹೇಳಿ. ಈ ಜಾಗೆಯನ್ನ ಯಾರು ನುಂಗಿತ್ತ ಅಂತ ಕೇಳ್ತದೆ ಇಲ್ಲಿ. ಯಾಕಂದ್ರೆ ಅವರು ಪ್ರತಿಯೊಂದು ಈ ಮಾತಿನಲ್ಲಿ ಆ ರಾಜಪೂತ್ ಅನ್ನೋರು ಹೇಳ್ತಾರೆ, ರಾಮಪ್ಪ ಬೋವಿ ಅನ್ನೋರು ಇನ್ನೂ ಕೆಲವೊಬ್ರು ನಮಗೆ ಇಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಪವರ್ ಅವ್ರದ್ದು ಜಾಸ್ತಿ ಇದೆ, ಹೀಗಾಗಿ ನಮ್ಮ ಪವರ್ ಕಡಿಮೆ ಇದೆ, ನಮಗೆ ಸಂಕಟ ಆಗ್ತಾ ಇದೆ ಅಂತ ಹೇಳಿ ಆ ವಯೋವೃದ್ಧೆ ಕೂಡ ಮಾತಾಡ್ತಾರೆ, ಜೊತೆಗೆ ಆ ವ್ಯಕ್ತಿ ಕೂಡ ಮಾತಾಡ್ತಾರೆ. ಇಲ್ಲಿ ಮಾಲೀಕರ ಕಾಲಂನಲ್ಲಿ ವಿ ಪಿ ಸಿ ಎಂಟುನೂರ ತೊಂಬತ್ಮೂರು ಬಾರ್ ಎ ನಲ್ಲಿ ಹದಿಮೂರು ನಾಲ್ಕು ಎರಡ್ ಸಾವಿರದ ಹದಿಮೂರರಿಂದ ಲಿಖಿತ ಉತ್ತಾರವನ್ನ ಸರ್ಕಾರದ ಉತ್ತಾರ ಅಂದ್ರೆ ಅಂದ್ರೆ ಅದರ ಮೇರೆಗೆ ಈ ಸ್ವತ್ತು ದಾಖಲಿಸಲು ನೀಡಲಾಗುವುದು, ಪರಿಶೀಲನೆ ಮಾಡಿ. ಇಲ್ಲಿ ಒಂದು ನಾ ಪಿ ಡಿ ಅವರು ಒಂದು ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂದು ಲೆಟರ್ ಕೊಟ್ಟಿದ್ದಾರೆ, ನೀವು ನೋಡಬಹುದು. ಅಂದ್ರೆ ಎಲ್ಲ ಸರಿ ಇದ್ದು ನಮಗೆ ತೊಂದರೆ ಆಗ್ತಾ ಇದೆ ಅನ್ನೋ ಅರ್ಥದಲ್ಲಿ ಅವರು ಹೇಳ್ತಾ ಇದ್ದಾರೆ. ಈಗ ಮಗ ಹ್ಯಾಂಡಿಕ್ಯಾಪ್ಡು, ನಾನು ಈ ರೀತಿ ಜೊತೆಗೆ ಏನ್ ಮಾಡಬೇಕು ಅಂತ ಹೇಳಿ ಪಾಪ ಆಕೆ ತನ್ನ ದಾಖಲೆಯನ್ನ ಹಿಡ್ಕೊಂಡು ನೋಡುವಾಗ ನಿಮಗೆ ಏನ್ ಅನಿಸ್ತದೆ ನೋಡಿ. ಯಾಕಂದ್ರೆ ಈ ವೃದ್ಧೆಗೆ ಇಷ್ಟೊಂದು ತೊಂದರೆ ಕೊಟ್ಟು ಆ ಜಾಗೆಯನ್ನ ತಗೊಂಡ್ರೆ ಅಲ್ಲಿ ಸ್ವಾಮಿಗಳು ಏನಾದ್ರೂ ಖುಷಿ ಪಡ್ತಾರ ಅಂತ ನೀವೇ ನೋಡಿ. ನಮಸ್ಕಾರ.
ನನ್ನ ಹೆಸರು ಸೀತಾಬಾಯಿ ರಜಪೂತ್, ಮಿಶ್ರಿಕೋಟಿ ಊರು, ಕಲಘಟಗಿ ತಾಲೂಕು. ನಂದು ನಾಲ್ಕು ಗುಂಟೆ ಜಾಗ ಐತಿ. ಮತ್ತಲ್ಲಿ ಇದನ್ನು ನಮ್ಮ ಮಣ್ಣು ಕಲ್ಲು ಒಗಿತಾರೆ. ಒಗಿಬೇಡ ಅಂದ್ರೆ ನಾವು ಒಗ್ಯಾರು ನೀವು ಏನು ಮಾಡ್ತೀರಿ ಅಂತಾರೆ. ಯಾವನ್ ಕರ್ಕೊಂಬರ್ತಿ ಕರ್ಕೊಂಬಾ ಅಂತಾರೆ. ಮತ್ತು ಇಷ್ಟೆಲ್ಲ ಮಾಡ್ತಾರೆ. ನಂದು ಶೆಡ್ ಹಾಕಿದ್ವಿ, ಶೆಡ್ಡು ಬಿತ್ತು. ಬಿದ್ದಿಂದ ನನಗೆ ಹಾಕೋಕ್ಕಾಗಲಿಲ್ಲ. ನಂದು ಕಣ್ಣು ಆಪ್ರೇಷನ್ ಆಯ್ತು. ನಮ್ಮ ತಂದೆಯವರು ದತ್ತಾದರು, ನಮ್ಮ ತಾಯಿಯವರು ದತ್ತಾದರು. ಇಷ್ಟಿಷ್ಟು ಕತೆ ಮಾಡಕತ್ತಾರೆ ನಮ್ಮ ಜ. ಅಲ್ಲಿಂದನ ಐವತ್ತು ವರ್ಷದ ಕಾಲ್ಗಿದ್ರೆ ಅವ ಮೆಂಬರ್ ಅದಾನ ರೀ, ಮೆಂಬರ್ ಅದಾನ, ಓಣಿ ಇದು ಅದಾನ, ಅಧ್ಯಕ್ಷ ರೀ ಅದಾನ. ಇದ್ರೆ ಅವರೆಲ್ಲರೂ ಕೂಡಿ ಕಲ್ಲು ಮಣ್ಣು ನನ್ನ ಜಗದಾಗ ಒಗಿಬೇಡ ಕಟ್ಟಿಗೆ ಅದು ಅಂದ್ರೆ ನಾವು ಒಗ್ಯಾವನ ನಾವು ಒಗ್ಯಾವನ ನೀ ಏನು ಮಾಡ್ತಿ ಮಾಡ್ಕೋ, ನೀ ಯಾರನ್ನ ಕರ್ಕೊಂಬರ್ತಿ ಕರ್ಕೊಂಡು ಬಾ ಅಂತ ನನ್ನ ಜೀವದ ಬೆದರಿಕೆನೂ ಕೊಡ್ತಾನೆ.
ಯಾವ ಗುಡಿ ಅದ? ಸ ಗುಡಿ ಶಿಶುನಾಳ ಗುಡಿ ಕಮಿಟಿ ಅವ್ರು.
ಶಿಶುನಾಳ ಮಠ. ಹಾಂ, ಕಮಿಟಿ ಅವರು ಕೊಡ್ತಾರೆ.
ಹ್ಞೂ ಹ್ಞೂ.
ಅದಕ್ಕೆ ಇದಕ್ಕೆ ನನಗೆ ನ್ಯಾಯ ಕೊಡಿಸ್ರಿ.
Hello
hello hello
hello
sir, ಇದು ಗರುಡ ಟಿ ವಿ ಏನು ಸರ್ ಇದು?
ಹೌದ್ರಿ.
ನಮಸ್ಕಾರ ಸರ್, ನಾವು ಇಲ್ಲಿ ಹುಬ್ಬಳ್ಳಿಯಿಂದ ಮಾತಾಡೋದು ಸರ್.
ತಮ್ಮ ಹೆಸರು?
ಸರ್ ಅರುಣ್ ಸಿಂಗ್ ಅಂತ ಸರ್ ನಮ್ಮ ಹೆಸರು.
ಓಕೆ, ಹೇಳಿ ಅರುಣ್ ಅವ್ರೆ.
ಸರ್ ಇಲ್ಲಿ ನಮ್ಮ ಇಲ್ಲಿ ಕಲಘಟಗಿ ತಾಲೂಕು ಮಿಶ್ರಿಕೋಟೆ ಅಂತ ಊರಿದೆ ಸರ್.
ಮಿಶ್ರಿಕೋಟಿ, ಓಕೆ ಓಕೆ.
ಹಾಂ ಸರ್, ಕಲಘಟಗಿ ತಾಲೂಕು ಮಿಶ್ರಿಕೋಟೆ ಊರು ಸರ್.
ಹಾಂ ಹಾಂ.
ಅಲ್ಲಿ ನಮ್ಮ ಅಜ್ಜಿಯವರು ಇದಾರೆ ಸರ್.
ಹ್ಮ್
ವಯಸ್ಸಾಗೈತೆ ಸರ್ ಅವ್ರಿಗೆ, ಎಪ್ಪತ್ತೈದು ಎಂಬತ್ತು ವಯಸ್ಸು ಇರ್ಬೇಕು ಸರ್ ಅವ್ರಿಗೆ.
ಹ್ಮ್ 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 ಓಕೆ.
ಅವ್ರ ಮನ್ಯಾಗೆಲ್ಲ ಹೆಣ್ಮಕ್ಳು ಅದಾರ ಸರ್. ಹಾಂ ಸರ್, ಒಬ್ಬ ಗಂಡು ಮಗ ಅದಾನ, ಸ್ವಲ್ಪ ಬುದ್ಧಿ ಕಡಿಮೆ ಇದೆ ಸರ್.
ಹ್ಮ್
ಹಾಂ, ಅವ್ರದ್ದು ನಾಲ್ಕು ಗುಂಟೆ ಜಾಗ ಇದೆ ಸರ್ ಮಿಶ್ರಿಕೋಟೆ ಒಳಗೆ, ಭೂವಿ ಓಣಿ ಅಂತಲ್ಲಿ.
ಹಾಂ
ಹಾಂ ಸರ್, ಆ ಭೂಮಿ ಐವತ್ತು ವರ್ಷದ ಖರೀದಿ ಕಾಗದ ಐತೆ ಸರ್, ನಮ್ಮ ಅಜ್ಜಾರು ಹಿಡ್ದಿದ್ದೆ.
Okay okay.
ಹಾಂ, ಸಬ್ ಕಾಗದ ಇದೆ. ಆ ಜಾಗದಲ್ಲಿ ಸರ್, ಆ ಕಡೆ ಬಾಜು ಒಂದು ಪಕ್ಕದಲ್ಲಿ ಪೂರ್ವಕ್ಕೆ ಗುಡಿ ಇದೆ ಸರ್.
ಹ್ಮ್ ಹ್ಮ್
ಅದೆಲ್ಲ ಬಿದ್ದೈತೆ ಸರ್ ಗುಡಿ.
ಹ್ಮ್
ಆ ಗುಡಿಯವ್ರು ಐತಲ್ಲ, ಈ ನಮ್ಮ ಅಮ್ಮಾರ ಜಾಗ ತಗೋಬೇಕಂತಂದು ಅಪಾರ್ಸ್ಬೇಕಂತಂದು ಮಾಡಿ ಇವ್ರಿಗೆ ಹೇಳ್ದೆ ಕೇಳದೆ ಗುಡಿಯಲ್ಲಿ ಜಾಗ ಇವ್ರ ಜಾಗದಲ್ಲಿ ಮಣ್ಣು ಬಿಡುದು, ಕಲ್ಲು ಬಿಡುದು, ಕಟ್ಟಿಗೆ ಬಿಡುದು ಮಾಡ್ತಾರೆ ಸರ್.
ಹ್ಮ್
ಇಲ್ಲಿ ಎದಕ್ಕೆ ಇಡ್ತೀರಾ ಅಂತ ಕೇಳಿದಕ್ಕೆ ಇವ್ರಿಗೆ ಬೈಯೋದು, ಇಲ್ಲೇ ಇಟ್ಟು ಇಲ್ಲೇ ಇಡ್ತೇನೆ, ಇದು ಗುಡಿ ಜಾಗ ನಿನ್ನ ಜಾಗ ಅಲ್ಲ ಅಂತ ಇವ್ರಿಗೆ ಏನೇನು ಕೆಟ್ಟ ಕೆಟ್ಟದಾಗಿ ಬೈತಾರೆ ಸರ್.
ಓಕೆ.
ಏನು ಮಾಡ್ತೀವಿ ಮಾಡ್ಕೊ ಅಂತ ಹೇಳ್ತಾರೆ ಸರ್ ಅವ್ರಿಗೆ, ಅಮ್ಮಾರಿಗೆ.
ಈಗ ಗುಡಿಯವರೇ ಹಂಗ್ ಮಾಡ್ತಾ ಇದಾರಾ?
ಹಾಂ, ಗುಡಿಯವರ ಕಮಿಟಿಯವ್ರು ಮಾಡತ್ತಾರೆ ಸರ್. ಅದ್ರಾಗ ಸುರೇಶ್ ರಾಮಪ್ಪ ಭೋವಿ ಮತ್ತು ಗೋವಿಂದಪ್ಪ ರಾಮಪ್ಪ ಭೋವಿ ಅವ್ನ ಮಗ ಸರ್.
ಓಕೆ ಓಕೆ ಓಕೆ.
ಇವರ ಸ್ವಲ್ಪ ರಾಜಕೀಯ ಪ್ರಭಾವ ಭಾಳ ಇದೆ ಸರ್ ಇವ್ರಿಗೆ.
ಹಾ ಹಾ ಹಾ. ಈಗ ಮಾಲ್ಕಿ ಜಾಗ ನಿಮ್ದೇ ಅಲ್ಲ ಅದು?
ಹಾಂ ಇಲ್ಲ ಸರ್, ನಮ್ಮದೇ ಜಾಗ, ನಮ್ಮ ಅಮ್ಮ ಅಜ್ಜಿಯವ್ರದ್ದೇ ಜಾಗ ಸರ್ ಅದು.
ಅದೇ ಈಗ ಈಗ ಒಬ್ರು ನಮ್ಗೆ ನಮ್ಮ ಇವ್ರು ಹೋದಾಗ ವಿಡಿಯೋ ಮಾಡಿ ಕಳ್ಸಿರ ಅಜ್ಜಿ ಅವರೇನಾ?
ಹ್ಞೂ, ಅವರೇ ಸರ್, ಅಜ್ಜಿ ಸರ್.
ಓಕೆ. ಈಗ ಅವರು ಈ ಸ್ವತ್ತು ಹೆಂಗ್ ಮಾಡಿಸಿದಾರೆ ಈಗ?
ಸರ್, ಅವರು ಓಣಿ ಮೆಂಬರ್ ಇದ್ದರು ಸರ್. ಅವಾಗ ಪಂಚಾಯತಿ ಅಧ್ಯಕ್ಷ ಇದ್ದ ಸರ್ ಅವ್ನು ಸುರೇಶ್ ರಾಮಪ್ಪ ಭೋವಿ ಅನ್ನೋರು.
ಹ್ಮ್.
ಪಂಚಾಯತಿ ಒಳಗೆ ಅವಂದ ಆಡಳಿತ ಐತಲ್ಲ ಸರ್, ಅವಾಗ ಏನೇನು ಮಾಡ್ಯಾನೋ ಮಾಡ್ಯಾನ ಮಾಡಿಸ್ಬಿಟ್ಟಾನ ಸರ್. ನಮಗೂ ಗೊತ್ತೇ ಇಲ್ಲ ಸರ್ ಅದು ಮಾಡ್ಸಿದ್ದು.
ಈಗ ಸರ್ವೆ ಗಿರ್ವೆ ಏನಾದ್ರು ಮಾಡಿಸಿದ್ರ ಅವ್ರಿಗೆ ಬಂದಿದ್ರ ಅಥವಾ ಏನಾದ್ರು ನೋಟಿಸ್ ಕೊಟ್ಟಿದ್ರ ಹಿಂಗ ಇದು ಜಾಗ ಇದು ಗುಡಿದು ಅಥವಾ ಹಿಂಗೇನಾದ್ರು?
ನಮ್ಗೆ ನಮ್ಗೆ ಯಾವುದೇ ರೀತಿ ನೋಟಿಸ್ ಕೊಟ್ಟಿಲ್ಲ ಸರ್ ಅವರು.
ಹಾ.
ನಮ್ಗೆ ಯಾವುದೇ ರೀತಿ ನೋಟಿಸು ಕೊಟ್ಟಿಲ್ಲ, ನಮ್ಗೆ ಏನೂ ಗೊತ್ತೇ ಇಲ್ಲ ಸರ್ ಅದು ಆಗಿದ್ದು ನೋ ಇದು ಇಸುತ್ತಾಗಿದ್ದು ಈಗ ಮನೆ ಮನೆಗೆ ಗೊತ್ತಾಗೈತೆ ಸರ್ ನಮ್ಗೆ. ಹಾಂ
ಈಗ ಜಾಗ ಅತಿಕ್ರಮಣ ಮಾಡ್ಕೊಂತ ಬಂದು ತಗೋತಾ ಇದಾರ ಜಾಗ ಅಂತ ಹೇಳ್ತೀರಿ ನೀವು.
ಹಾಂ, ಈಗ ಈಗೀಗ ತೊಗೊಕುಂತಿದ್ದಾರೆ ಸರ್ ಅವ್ರು, ಹಿಂಗೆ ಹಿಂಗೆ ಮಾಡತ್ತಾರ.
ಈಗ ಪೊಲೀಸ್ ಸ್ಟೇಷನ್ ಹತ್ರ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಯಾವಾಗಾದ್ರು?
ಇಷ್ಟು ದಿನ ನಮ್ಮ ಸರ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿವಿ ಸರ್. ಅವರು ಇದು ಸಿವಿಲ್ ಮ್ಯಾಟ್ರ್ ಆಕೈತಿ ಅಂತಂದು ಅವರು ಮೈ ಮೇಲೆ ಹಾಕೋಂಗಿಲ್ಲ ಸರ್. ನೀವು ಏನೇ ಇದ್ರು ಕೋರ್ಟಿಗೆ ಹೋಗ್ರಿ ಅಂತ ಹೇಳಿ ಕಳಿಸಿ ಬಿಡ್ತಾರೆ ಸರ್ ಇವ್ರಿಗೆ, ಅಮ್ಮಾರಿಗೆ.
ಹ್ಮ್
ಇವ್ರಿಗೆ ಗೊತ್ತಾಗಂಗಿಲ್ಲ ಸರ್, ಕಾನೂನು ಗೊತ್ತಿಲ್ಲ ಇವ್ರಿಗೆ, ಅಮ್ಮಾರಿಗೆ ತಿಳುವಳಿಕೆ ಇಲ್ಲಲ್ಲ ಇವ್ರಿಗೆ, ಹಿಂಗೆ ಹೇಳಿ ಕಳಿಸಿ ಬಿಡ್ತಾರೆ ಸರ್.
ಹ್ಮ್
ಮತ್ತು ಅವ್ರದ್ದು ಸ್ವಲ್ಪ ರಾಜಕೀಯ ಪ್ರಭಾವ ಐತಲ್ಲ ಸರ್, ಮತ್ತು ಪೊಲೀಸರು ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಮ್ ಈಗ ಇವರು ಹೋಗಿ ಅಲ್ಲಿ ಪಂಚಾಯತ್ ಅಂದ್ರೆ ಎಲ್ಲಾರು ಮಿಲಾಪಿಯಾಗಿ ಕೆಲಸ ಮಾಡಿದಾರ ಅಂತ ಹೇಳ್ತೀರಾ?
ಹಾಂ ಸರ್, ಹಾಂ, ಪಂಚಾಯತಿಯವರು ಮತ್ತು ಆ ಓಣಿ ಮೆಂಬರ್ ಅಂತಂದಲ್ಲ ಸರ್, ಸುರೇಶ್ ರಾಮಪ್ಪ ಭೋವಿ ಅವರು, ಪಂಚಾಯತಿಯವರು ಅವರೆಲ್ಲ ಸೇರೇ ಮಾಡಿದ್ದಾರೆ ಸರ್ ಇದನ್ನು.
ಅಂದ್ರೆ ಇವ್ರಿಗೆ ವಯಸ್ಸಾಗಿದೆ, ಏನು ಮಾಡ್ಕೊಳಕ್ ಆಗೋದಿಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಅನ್ಯಾಯ ಮಾಡ್ತಾ ಇದಾರೆ ಅಂತ ಹೇಳ್ತೀರಿ.
ಸರ್ ಇವರು ಏನು ಗೊತ್ತೇ ಇಲ್ಲಲ್ಲ ಸರ್ ಇವ್ರಿಗೆ, ಅಮ್ಮಾರಿಗೆ.
ಹಾ
ಅದಕ್ಕೆ ಇವ್ರು ಸುಳ್ಳು ಕಾಗದ ಹುಟ್ಟಿಸಿ ಬಿಟ್ಟಾರೆ ಸರ್ ಅದನ್ನ, ಇಸುತ್ ಕಾಗದ.
ಹಾ ಹಾ ಹಾ
ನಮ್ಮ ಜಾಗ ಹಾರಿಸಿ ಬಾಜುದೊಂದು ಸಹಿ ಮಾಡ್ಸ್ಕೊಂಡಾರ ಸರ್ ಇಸುತ್ತಿಗೆ.
ಹಾ ಹಾ.
ಹಾಂ, ಬ ನಮ್ಮ ಜಾಗನ ಹಾರಿಸಿ ಫುಲ್ ಗುಡಿಗೆ ಸೇರಿಸಿ ಬಾಜುದೊಂದು ಸಹಿ ಮಾಡ್ಸ್ಕೊಂಡಿದ್ದಾರೆ ಸರ್ ಇವರು.
ಈಗ ಅಜ್ಜಿ ಪಕ್ಕದ ಮನೆಯವ್ರದ್ದು ಸೈನ್ ಮಾಡಿಸ್ಕೊಂಡಿದ್ದಾರೆ.
ಹಾಂ, ಸಹಿ ಮಾಡ್ಸ್ಕೊಂಡಿದ್ದಾರೆ ಸರ್.
ಹಾ ಹಾ.
ಹಾಂ, ಅಜ್ಜಿ ಮನೆ ಪಕ್ಕದವ್ರದ್ದು ಸಹಿ ಮಾಡ್ಸ್ಕೊಂಡು ಇಸುತ್ ಮಾಡಿದ್ದಾರೆ ಗುಡಿದು.
ಓಕೆ.
ಹಾಂ, ಹಿಂಗಾಗಿದೆ ಸರ್ ಇವ್ರು.
ಈಗ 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 ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ರಿ ಅಂತ ಹೇಳಿ ನೀವು ಸಂಬಂಧಪಟ್ಟವ್ರಿಗೆ ಕೇಳ್ತಾ ಇದ್ದೀರಿ.
ಹಾಂ, ಕೇಳ್ತಾ ಇದೆ ಸರ್. ಪಂಚಾಯತಿಯವ್ರಿಗೆ ಕೊಟ್ಟರು ಪಂಚಾಯತಿ ಅವರು ನಮ್ಗೆ ಮಾಡಕ್ಕೆ ಬರೋಂಗಿಲ್ಲ ಅಂತ ಹೇಳ್ತಾರೆ ಸರ್. ಪಂಚಾಯತ್ ಅವರು ಮಾಡಿದ್ದು ಸರ್ ಇದೆಲ್ಲ, ಇಸುತ್ತೆಲ್ಲ ಅವರೇ ಮಾಡಿ ಗ್ಯಾಸ್ ಈಗ ನಮ್ಗೆ ಮಾಡಕ್ಕೆ ಬರೋಂಗಿಲ್ಲ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಹಾ. ಓಕೆ.
ಹಾಂ ಸರ್, ಹಿಂಗೆಲ್ಲ ಅನ್ಯಾಯ ಮಾಡತ್ತಾರೆ ಪಾಪ. ಇವರು ವೃದ್ಧ ಮಹಿಳೆ ಇದಾರೆ ಸರ್, ಇವ್ರು ಅಮ್ಮಾರು.
ಹ್ಮ್.
ಅವರು ವಯಸ್ಸಾದ್ರ ಮೇಲೆ ಹಿಂಗೆ ಮಾಡಕ್ಕೆ ಕುಂತಾರೆ ಸರ್. ಇವ್ರು ಏನು ಮಾಡಕ್ಕೆ ಬರೋಂಗಿಲ್ಲ ಅಂತಂದು ಹೇಳಿ ಇದು ಸ್ವಲ್ಪ ಅದಕ್ಕೆ ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಮ್ಮಾರಿಗೆ ಇವ್ರಿಗೆ ಅಂತಂದು ನಾ ಕರೆ ಮಾಡಿದ್ದೇನೆ ಸರ್ ನಿಮಗೆ.
ಖಂಡಿತ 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 ಇದನ್ನ ಪ್ರಸಾರ ಮಾಡಿ ನಾವು ಕೇಳೋಣಂತೆ, ನ್ಯಾಯ ಕೇಳೋಣಂತೆ. ಹ್ಮ್, ಧನ್ಯವಾದ ಮಾತಾಡೋದು.
ಆಯ್ತು ಸರ್, ಈ ಸಂ ಈ ಸಂಬಂಧಪಟ್ಟ ಅಧಿಕಾರಿಗೆಲ್ಲ ಕೇಳಿ ಸರ್. ಹಾಂ ಸರ್,
ಸರಿ ಸರಿ, thank you thank you.
thank you sir, welcome sir. ನಮಸ್ಕಾರ ಸರ್.
ಪೌಡ್ರ್ ಯಾವ ತೆಗ್ದಾರ ಪೌಡ್ರ್ ತೆಗ್ದಾರ ಪೌಡ್ರ್ ತೆಗ್ದಿಲ್ಲ. ಹ್ಞೂ ತಕ್ಕೊರ್ ತಕ್ಕೊನೊಂದು ತಕ್ಕೊನೋದಿಲ್ಲ.
ಒಗ್ಯಾಕ ಕುಂತಾರ ಅವ್ರು, ಒಗ್ಯಾಕ ಕುಂತಾರ. ಮಣ್ಣೆಲ್ಲ ಮಣ್ಣೆಲ್ಲ ಮೈ ಮೇಲೆ ಒಗ್ಯಾತಾರ, ನಮ್ಮ ಮೈ ಮೇಲೆ. ಹಾ ಮಾಡತ್ತೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.